Hey guys, hi. ಇವತ್ತು ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ನಾನಿವತ್ತು ಸ್ಕೂಲ್ trip ಗೆ ಹೋಗ್ತಾ ಇದ್ದೀನಿ. ಸೊ ಯಾವ ಊರು ಅಂತ ಸರ್ಪ್ರೈಸ್ಲಿ ಹೇಳ್ತೀನಿ. ಸೊ ಇವಾಗ ನಾನು ಹೊರಡ್ತಾ ಇದ್ದೀನಿ ಆ್ಯಂಡ್ ಬಾಯ್. ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ತೆ. ಹ್ಞೂ ಫೈನಲಿ ನಾನು ಸ್ಕೂಲಿಗೆ ಬಂದೆ. ಇಲ್ಲಿಂದ ಹೋಗೋದು ಎಲ್ಲಿ? Just wait and see. Okay, ಇವಾಗ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ರಿವೀಲ್ ಮಾಡೋ ಟೈಮ್. ಸೊ ಎಲ್ಲಿ ಅಂದರೆ ನಾವು ನಮ್ಮ ಸ್ಕೂಲ್ ಮಕ್ಕಳ ಜೊತೆ madikeri ಟೂರ್ಗೆ ಹೋಗ್ತಾ ಇದ್ದೀವಿ. ಸೊ ಇವರೆಲ್ಲ ನಮ್ಮ ಮುದ್ದು ಸ್ಟೂಡೆಂಟ್ಸು, ನನ್ನ ಮುದ್ದು ಮಕ್ಕಳು, ಇರೋ ನಮ್ಮ ಮ್ಯಾಥ್ಸ್ ಸರು, ಆಮೇಲೆ ನಮ್ಮ ಇಂಗ್ಲೀಷ್ ಸರು.
ನಾನು ನಾನು
ನಾ ವಿಡಿಯೋ ಮಾಡ್ಲತ್ತೇನೆ ಪ್ಲೇಸಿಂದ.
ಮನುಷ್ಯ ಮಾಡಿ ದೇವ್ರ ಮಾಡಿ.
ನಾನು ಪ್ಲೇಸಿಂದ ಮಾಡತ್ತೇನಿ ಅಂತ ಹೇಳಿದೆ. Mountain villas. ಹ್ಮ್
ನಾವು ಲಾಸ್ಟ್ ಹೋಗೋಣ, ಲಾಸ್ಟ್.
ಸೊ ಫೈನಲಿ ನಾವು ಬಂದ್ವಿ ಮಡಿಕೇರಿಗೆ. ಸೊ ಅಲ್ಲಿ ಒಂದು ರೂಮ್ ಮಾಡ್ಕೊಂಡ್ವಿ. ಸೊ ಅಲ್ಲೆಲ್ಲ ಮಕ್ಕಳ ಜೊತೆ.
ಹಾ
ನಂತರ ಅಲ್ಲಿ ಕ್ಲೈಮೇಟ್ is really ಫ್ಯಾಬುಲಸ್.
ಹಾ ಓಕೆ ಹಾ
ಹಾಂ, ಓಕೆ.
ಲೇ.
ತುಂಬ ಚಳಿ ಇದೆ ಇಲ್ಲಿ ಮಮ್ಮ.
ಸೊ ಫೈನಲಿ ರೆಡಿ ಆದೆ. ಇವಾಗ ಮಕ್ಕಳು ಕೂಡ ರೆಡಿ ಆಗ್ತಾ ಇದ್ದಾರೆ. ಸೊ madikeriಯಲ್ಲಿ ಯಾವ್ಯಾವ ಪ್ಲೇಸ್ ಉಂಟು ಅನ್ನೋದನ್ನು ನೋಡೋಕ್ಕೆ ನಾನಂತೂ ತುಂಬ ಕ್ಯೂರಿಯಸ್ ಇದ್ದೀನಿ. ಸೊ ಅದೇ ರೀತಿ ಮಕ್ಕಳು ಕೂಡ ತುಂಬ ಕ್ಯೂರಿಯಸ್ ಇದ್ದಾರೆ, ಯಾವ್ಯಾವ ಪ್ಲೇಸು ಅಂತ ನಿಮಗೆ ಹೋಗ್ತಾ ಇದ್ದೀನಿ. ಸೊ ಸ್ಟಿಲ್ ಇವಾಗ ನಾವು ರೆಡಿ ಆಗ್ತಾ ಇದ್ದೀವಿ. ಸೊ ಇದು ಜಸ್ಟ್ ನನ್ನ ರೂಮಲ್ಲಿರೋದು. ಕ್ಯೂಟಾಗಿ ಸೆಲ್ಫಿ ತಗೋತಿದ್ದಾರೆ ಎಲ್ಲರೂ.
ಹಾ ಮಂಜ
ನಾನು ರೀ ಎಲ್ಲಾರ್ದು ನೋಡತ್ತೀನಿ.
ಹಾ ಮಿಸ್ ನೋಡ್ರಿ, ನಾ ಬಂದ್ಗುಟ್ಲೆ ಆ ಕಡೆ ಹೊಳ್ತೀರಿ.
ನಾ ಬಂದ್ಕೂಡ್ಲೆ ತಗೊಳ್ತೀರಿ ಏನ್ರೇ ನೀವು?
ಮಿಸ್ರಿ ನಾವು ಕಾಣವಲ್ರಿ.
ಎಸ್ಕಮ್
ಇಷ್ಟೊತ್ತಾಗ ರೆಡಿ ಆಗ್ಯಾವ್ರಿ. ನಮ್ಮ ಹಂಗಾರ ಆ ಕಡೆ ನೋಡತಲ್ಲ. ಏ ಕುಸುಮ ಎದ್ದೇಳೆ, ಏ ಸುದ್ದಿ ಲಗ ಎದ್ದೇಳೆ.
ಎಲ್ಲರೂ ಹಾಯ್ ಮಾಡ್ರೆ ನಿಮ್ಮ.
ಸುಧಾ ನಂದೊಂದು ಜೂಮ್ ಮಾಡ್ತಗಿ ನೀನು.
ಬಾಲೆವ ನಾವು ಇದ್ರ
ಹಾಯ್ ಹಾಯ್ ಹಾಯ್. ಎಲ್ಲಿ?
ಹಿಡಿ ಇನ್ನೊಂದ.
ಏ ಸಿಂಚು
ವಿಡಿಯೋ ಮಾಡು. ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ.
ಹಂಗ್ ಬ್ಯಾಡ್ರಿ, ಊಟಕ್ ಬರ್ರಿ. ಊಟಕ್ಕ ಇವ ಮಾಡ್ತಾನಲ್ರಿ, ಒಂಥರ ಮಕ್ಕ ಮಾಡ್ಕೊಂಡ್ ಮಾಡ್ತಾನಲ್ರಿ. ಅಲ್ಲಿ ಮಠ ಬಡ ಬಡ ಜೋಕಾಲಿ ತಗೊಂಡ್ ಹೋಗು, ಅಲ್ಲಿ ಮಠ ಜೋಕಾಲಿ ತಗೊಂಡ್ ಹೋಗು, ನಮ್ದು ಬರ್ತೈತಿ.
ಜೊತೆ ನಾವ
ನಾನ ಇಟ್ಟದೇನದ್ರಾಗ ಬರ್ತೇವಿ. ನಾ ಬಂದೆ.
ನೀವೆಲ್ಲರೂ ಹೈಟ್ ಅದಿರಿ.
ಲೇ ಜೂಮ್ ಮಾಡತಾರಲೇ. ಯಾಕ್ರಿ?
ಜೊತೆ ನಾನ
ವಿಡಿಯೋ ಮಾಡಿ ಲೇ ಲೇ ಮಾಡ್ಲೆ.
ನನ್ನ ಮಕ್ಕಳು ಇಷ್ಟೊಂದು ತಮಾಷೆ ಮಾಡ್ತಾರೆ, ನಿಜ ಹೇಳ್ಬೇಕಂದ್ರೆ ಸಖತ್ತಾಗಿ ಫನ್ ಆಯಿತು ಗಾಯ್ಸ್.
ಏ all girls, all girls, look at here.
ಏ So ಒಂದು ಸ್ಮಾಲ್ ಫೋಟೋ ಈ ಒಂದು ವಿಲ್ಲಾ ಮುಂದೆ.
ಇವಾಗ ನಾವು ಹೋಗ್ತಾ ಇದ್ದೀವಿ. ಸೊ ಇವಾಗ ನಾವು ಹೋಗ್ತಾ ಇರೋ ಪ್ಲೇಸು ಯಾವುದು ಅಂತ ತುಂಬ ಕ್ಯೂರಿಯಸ್ ಆಗಿದ್ದೀರಿ ಅಂತ ನಂಗೆ ಗೊತ್ತು. ಸೊ ವೇಟ್ ಆ್ಯಂಡ್ ಸಿ. ಇಷ್ಟೊತ್ತ ವೇಟ್ ಮಾಡಿದ್ದೀರಾ, ಇನ್ನೂ ಸ್ವಲ್ಪ ವೇಟ್ ಮಾಡಿ, ಓಕೆನಾ? ನಮ್ಮ ಸರು, ನಮ್ಮ ಉಣ್ಕಲ್ ಅಂಕಲು, ಆಮೇಲೆ ನಮ್ಮ ಪ್ರಿನ್ಸಿಪಲ್ ಸರು, ನಮ್ಮ ಗಣಿತ್ ಸರು, ನಮ್ಮ ಇಂಗ್ಲೀಷ್ ಸರು, ಇವರೆಲ್ಲರೂ. ಅವಳು ನಮ್ಮ ಚೋಟು ರಶ್ಮಿಕಾ ಅಂತ. ಸೊ ನಾವಿವಾಗ ಓಂಕಾರೇಶ್ವರ ದೇವಸ್ಥಾನಕ್ಕೆ ಬಂದ್ವಿ ಮಕ್ಕಳನ್ನ ಕರ್ಕೊಂಡು. ಸೊ ಅಲ್ಲಿರೋ ಕಲ್ಯಾಣಿ ನೋಡಿ, ಶ್ರೇಷ್ಠವಾದ ಒಂದು ದೇವಸ್ಥಾನ. ಮೊದಲನೇದಾಗಿ ನಾವು ಮಡಿಕೇರಿಯಲ್ಲಿ ಪಾದಾರ್ಪಣೆ ಮಾಡಿದ್ದೆ ಓಂಕಾರೇಶ್ವರ ದೇವಸ್ಥಾನದಲ್ಲಿ. ಸೊ ನಾವು ಇಲ್ಲಿಂದ ಗೋಲ್ಡನ್ ಟೆಂಪಲ್, ಸೊ ಗೋಲ್ಡನ್ ಟೆಂಪಲ್ಗೆ ಬಂದ್ವಿ. ನಿಜ ಹೇಳಬೇಕಂದ್ರೆ ಈ ದೇವಸ್ಥಾನ ಅಮೇಝಿಂಗ್. ನಿಂತು ನೋಡ್ತಿದ್ರೆ ಹಂಗೆ ನೋಡ್ತಾನೆ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಆ ಒಳಗಿನ ಕ್ಲೈಮೇಟು, ಆಮೇಲೆ ಶಾಂತತೆ, it's really amazing. ಅದು ಆರ್ಕಿಟೆಕ್ಚರ್ ಆಗಿರ್ಬೋದು, no words, how can I explain that one. Yes.
ಟಿಬೆಟಿಯನ್ಸು ಕಟ್ಟಿರುವಂಥ ದೇವಸ್ಥಾನ ಇದು. ಸೊ ಅವರ ಒಂದು ದೇವರು ಅಂತ ನಂಬ್ತಾರೆ. ಸೊ ಇದು ಈ ಕಡೆ ಇದೆಯಲ್ಲ, ಇದು ಪ್ರಧಾನ ಬಾಗಿಲು. ಇವಾಗ ನಾವು ಹೋಗ್ತಾ ಇದ್ದೀವಲ್ಲ ಇದು. ನಂತರ ಒಳಗೆ ನೋಡಿ ಪ್ಲೇಸಸ್ ಹೇಗಿದೆ ಅಂತ. ಸೊ ನಾವು ಒಳಗೆ ಬಂದ್ವಿ ಇವಾಗ ನೋಡಿ. Such a like amazing, amazing, amazing. Honestly, it's too good, it's too much, much more. I loved it. ನಿಜ ನಂಗೆ ಒಳಗೆ ಹೋದ ತಕ್ಷಣ ವಾಪಸ್ ಬರಲಿಕ್ಕೆ ಮನಸ್ಸಾಗಲಿಲ್ಲ, ಅಷ್ಟು ಇಷ್ಟ ಆಯಿತು ನನಗೆ ಪ್ಲೇಸ್ ಅದು. ಬಟ್ ಏನು ಮಾಡೋದು, ಅನಿವಾರ್ಯ, ಬರಲೇಬೇಕು. ಸೊ ನಾವು ಈ ಒಂದು ಗೋಲ್ಡನ್ ಟೆಂಪಲಿಂದ ಮಕ್ಕಳನ್ನು ಕರ್ಕೊಂಡು ಆಚೆ ಬರ್ತಾ ಇದ್ದೀವಿ. ಸೊ ಇಲ್ಲಿಂದ ಮತ್ತೆ ಬೇರೆ ಕಡೆ. ಸೊ ಇದು ಮುಂದಿನ ಒಂದು ಪೀಳಿಗೆ ಆಗಿರ್ಬೋದು ಅಥವಾ ಮುಂದಿನ ಒಂದು ಕಾಲಮಾನದಲ್ಲಿ ರಚಿಸುವಂಥ ಮನೆಗಳಿವೆ. ಇದೇ ತೆರನಾಗಿ ಮನೆಗಳನ್ನು ರಚಿಸ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸದಿಂದ ಇವರು ಕೂಡ ಒಂದು ಚಿಕ್ಕ ಚಿಕ್ಕ ಮನೆಗಳಾಗಿ ಯಾವ ರೀತಿ ಇರಬಹುದು ಅನ್ನೋ ಒಂದು ಜನರಿಗೆ, ಪ್ರೇಕ್ಷಕರಿಗೆ ಕೊಡುವಂಥ ಒಂದು ಹಿಂಟ್ಸ್. ಸೊ ಇಲ್ಲಿಂದನೂ ಕೂಡ ನಾವು ಆಚೆ ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಯಾವುದು destination? <laughs> Just wait and see. So ನಾವು ಇವಾಗ ಬಸ್ ಹತ್ತ ಬಂದ್ವಿ. ಸೊ ನೆಕ್ಸ್ಟ್ ಯಾವುದು ಏನು ಅಂತ ಹೇಳ್ತೇವೆ ನಾವು. ಬಾಯ್.